Hi, welcome back YouTube channel.
ಇವನು ಕಲ್ತ್ಕೊಂಡೆ ಈಗ ಮಾಡುತ್ತೆ
Wow, ಮುಂದಿನ vlogger. Hi, welcome back to our YouTube channel.
ಅಷ್ಟೇ ಅಷ್ಟೇ, ನಿಂದ ಆಯ್ತು. ಎಲ್ಲಿ ಹೋದಿತ್ತೀಗ? ಎಲ್ಲಿ ಹೋದಿತ್ತೀಗ ಹೇಳ, ಎಲ್ಲಿ ಹೋದಿತ್ತು ಹೇಳ, ಎಲ್ಲಿ ಹೋದಿತ್ತು ಹೇಳ.
ಎಲ್ಲಿಗೆ ಹೋಗ್ತಿತ್ತು ಹೇಳತ್ತು? ಸ್ವಾಮಿ ಮನೆಗೆ,
ಯಾವ ಸ್ವಾಮಿ ಮನೆಗೆ?
ಒಡೆ ಬೂಳು ಸ್ವಾಮಿ
ಯಾರೆಲ್ಲ ಹೋದಿತ್ತು?
ಅಮ್ಮ ಚಿತ್ರ ಸಿಕ್ಕಪ್ಪ.
ಹಾಂ,
ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿತ್ತು ತೆಕ್ಕಟ್ಟೆ.
ಆರಾಧನೆ ಇತ್ತ, ಅಲ್ಲಿಗೆ ಹೊರಟಿತ್ತು ಈಗ.
ಒನ್ ವೀಕ್ ಇತ್ತು ಆರಾಧನೆ. ಇವತ್ತು
ಹತ್ತೊಂಬತ್ತರಿಂದ ಸ್ಟಾರ್ಟ್ ಆಯಿತು, ಇಪ್ಪತ್ತ್ಮೂರವರೆಗೂ ಇರ್ಬೋದು ಹಂಗೆ.
ಹ್ಮ್ ಇವತ್ತು ಶನಿವಾರಿಗೂ ರಜೆ ಇತ್ತು. ಸೊ ಹೋಯ್ ಬಪ್ಪ ಅನ್ಕ ಹೊರಟಿದ್ದೆಲ್ಲ. ನಾನೇನು ಆ ದೇವಸ್ಥಾನಕ್ಕೆ ಎರಡನೇ ಸಲ ಹೊರಟಿದ್ದು ಆ ದೇವಸ್ಥಾನ.
ಯಾವುದು ಕಡೆಗೆ?
ಹ್ಮ್
ನಿಮ್ದು ಫಸ್ಟ್ ಟೈಮಾ?
ಹ್ಮ್
ಅವರ ಅಕ್ಕ ಮತ್ತು ಭಾವ ಫಸ್ಟ್ ಸಿರ್ಸಿ
ಶಿರು
ಸಿರೂರು ಅಲ್ಲಿತ್ತಲ್ಲ, ಅಲ್ಲಿ ಹೋಗಪ್ಪ ಅಂತೇಳಿ ಪ್ಲ್ಯಾನ್ ಮಾಡಿದ್ದಾರೆ ಅವರು. ಕಡೆ ನಾನು ನಿನ್ನೆನೇ ಇದು ಮಾಡ್ಕೊಂಡು ಹೇಳಿರಲಿಲ್ಲ. ಕಡೆ ಈಗೆಲ್ಲ ಒಟ್ಟಿದ್ದು ಮಾಡಿ ಇಲ್ಲಿಗೆ ಹೋಗಪ್ಪ ಅಂತೇಳಿ ಈಗ ಹೊರಟಿದ್ದೀವಿ. ಕಾಂಬಲ್ಲಿ ಹ್ಯಾಂಗಿತ್ತು ಅಂತ. ನಾ ಬಾಲಡಿ ಶಾಲೆ ಹೋತೆ, ನಿನ್ನ ಬಿಟ್ಟು ಕೇಳ್ತಿದ್ದಾಳೆ ಅಲ್ಲಿ. ಓಡಿ ಓಡಿ ಹೋದೆ ಅಪ್ಪ. ಜಸ್ಟ್ ದೇವಸ್ಥಾನ ಹತ್ರ ಬಂತು ಈಗ. ಅವ್ರ ಅಕ್ಕ ಬರಲಿ, ಫೋನ್ ಮಾಡ್ತಿದ್ದಾಳೆ ಈಗ. ಅವರ ಕುಂದಾಪುರ ಹೋಯಿರ ಇಲ್ಲಿ ಬರ್ತಾರೆ ಅಂತ ಗೊತ್ತಿಲ್ಲ.
ಎತ್ತುದಿಲ್ಲ
ಕಾಣ್ಕಂತ ಎತ್ತುದಿಲ್ಲ, ಎಂತ ಮಾಡು?
ಒಳಗಪ್ಪ.
ಓಪನ್. ಇದೇ ದೇವಸ್ಥಾನ ರಾಘವೇಂದ್ರ ಮಠ ಆಚೆ. ತುಂಬ ದೇವರಿತ್ತು ಇಲ್ಲಿ. ಈಶ್ವರ, ಇದು ಈಶ್ವರ ದೇವರ ಹಿಂದ್ಗಡೆ. ಆಮೇಲೆ ನಾಗಯಕ್ಷಿ ದೇವರಿತ್ತಲ್ಲ,
ಒಳಗೆ ವಿಡಿಯೋ ಮಾಡೋದು ಬಿಡುದಿಲ್ಲ
ಇಲ್ಲೇ ಬಿಡ್ತಾರೆ. ಅಲ್ಲಂತ ಬೋರ್ಡ್ ಅಂತ ಹಾಕಲಿಲ್ಲ. ಇದು ನಾಗಯಕ್ಷಿ ದೇವರು. ಇದು ಮಂತ್ರಾಲಯ. ವಿಡಿಯೋ ಮಾಡ್ತಿದ್ದಿ ತಡ, ನಂಗೆ ಹೇಳಿ ಕೊಡ್ತೆ ವಿಡಿಯೋ ಮಾಡಂದ. ಹಾಂ, ಇದು ಆಂಜನೇಯ ದೇವರು. ಪೂಜೆ ಎಲ್ಲ ಆಯ್ತು, ಒಳ್ಳೆ ಜನ ಇದ್ರು,
ಪೂಜೆ ಎಲ್ಲ ಕೊಟ್ಟು ಈಗ ಕೂತ್ಕೊಂಡಿತ್ತು.
ಕೂತ್ಕೊಂಡಿತ್ತು. ಅಕ್ಕ ಬಾವ ಈಗ ಬಂದು ರೌಂಡ್ ಆಗ್ತಿದ್ದಾರೆ.
ಅಕ್ಕ ಬಾವ
ಒಳ್ಳೆ ಜನ ಇತ್ತು.
ಮತ್ತು ಹೊರಟ ಯಾವ ಎಲ್ಲಿಗೆ ಹೋಗಮ್ಮ?
ಗಾಡಿ.
ಈ ಗಾಡಿ ನಂದಲ್ಲ, ಹೊಡಿತ್ರ ಗಾಡಿ. ಪೂಜೆ ಎಲ್ಲ ಆಯ್ತು. ಈಗ ಮನೆಗೆ ಮನೆಯಲ್ಲ ಒಂದು ಉಡುಪಿ ಹೋಗಿತ್ತು ಕಾಣ್ಕೂಡಿ ಅಂತ ಹೇಳ್ತಾರೆ. ಎಂತ ಬೇರೆ ದೇವಸ್ಥಾನಕ್ಕೆ ಹೋಗ್ತಾ
ಅವ್ರು ಕುಂದಾಪುರ ಕಾಟನ್
ಅವರು ಹತ್ರ ಹೋದ್ರು. ಹಾಂ, ಅವ್ರು ಕುಂದಾಪುರ ಹತ್ರ ಅಂತ ಕಾಣ್ಕಿ ಅಂತ ಮಾಡೋದು.
ಸಾಮಾನ್.
ಈಗ ಊಟಕ್ಕೆ ಬಂತು, ಈಗ ಊಟ ಮಾಡ್ಕೊಂಡೆ ಹಾಪ ಅನ್ಕಂಡು ಎಲ್ಲ ವೆಯ್ಟ್ ಮಾಡ್ತಿದ್ರು. ಊಟ ಮಾಡ್ಕೊಂಡೆ ಹಾಪ ಅನ್ಕಂಡು
ನಾವು ಬಪ್ಪತ್ತಿಗಿತ್ತಲ್ಲ ಅಷ್ಟು ಜನ ಇರ್ಲಿಲ್ಲ. ಈಗ ಹಾ ಈಗ ಫುಲ್ ರಶ್ ಆಯ್ತು.
ಈಗ ಫುಲ್ ತುಂಬ್ಕೊಂಡಿತ್ತು.
ಸ್ವಲ್ಪ ಜನ ಇದ್ದೀರಷ್ಟೇ ನಾವು ಬಪ್ಪತಿ. ನಾವು ಬಪ್ಪತಿ ಹನ್ನೊಂದು ಗಂಟೆ ಆಯ್ತಾ, ಈಗ ಹನ್ನೆರಡು ಗಂಟೆ ಆತ ಆತ ಸುಮಾರು ಜನ.
ಹಾಂ, ಇನ್ನು ಕ ಇನ್ನೂ ಆಫರ್ ಇದೆ, ಬರ್ತಿದ್ರು ಸುಮಾರು ಜನ ಬರ್ತಿದ್ರು.
ಸುನಿಯವ್ರು ಜನ ಇಲ್ಲ ಜನ ಇಲ್ಲ ಅಂತಿದ್ರಿ, ಈಗ ಇಷ್ಟು ಜನ ಕಂಡು ಎಂತ ಜನ ಅಲ್ಲ.
ಹ್ಞೂ,
ಸ್ವಾಮಿ ಪ್ರಸಾದ.
ಅನ್ನಪ್ರಸಾದ ಊಟ ಎಲ್ಲ ಆಯ್ತು, ಮನೆಗೆ ಹೋದಿತ್ತು.
ಇದೆಂತ
ಫುಲ್ ಜನ ಇದ್ದೀವಿ. ಎಂತ
ಕೆಂಪು ಆ ಇದ್ರದ್ದ
ಯಾವುದು? ಹಾಂ, ಪಾಪ.
ಇಲ್ಲೇ ಕೋಟೇಶ್ವರ ಫೋಟೋ ಸ್ಟುಡಿಯೋಗೆ ಬಂತ ಸುನಿಯವರಿಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಂಬ್ರ, ಅದಕ್ಕೆ ಈಗ ಸ್ಟುಡಿಯೋಗೆ ಬಂತ.
ಈಗ ಮನೆಗೆ ಬಂತು, ಈಗ
ಎಲ್ಲ ಮುಗಿಸಿ ಈಗ ಮನೆಗೆ
ಬಂತು. ಇನ್ನು ಸಾಯಂಕಾಲ ಎಂತಂದು ಕಾಣ್ತದೆ.
ಸಾಯಂಕಾಲ ಎಂತ ಹೇಳುದಿಲ್ಲ ಅಲ್ಲ, ಮತ್ತೆ ರಿವೀಲ್ ಮಾಡುದಿಲ್ಲ.
ಹ್ಞೂ, ಕಾಣ್ಕದೆ ಎಂತ ಏನಂತ.